ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ಹಿರಿಯರೇ, ನಿಮ್ಮೆಲ್ಲರನ್ನ ಮತ್ತೊಂದು ದಿನದ ದೇವರ ವಾಕ್ಯ ಧ್ಯಾನಕ್ಕೆ ಸ್ವಾಗತ ಮಾಡುತ್ತೇನೆ. ಹೇಗಿದ್ದೀರಾ? ಮತ್ತೊಂದು ದಿನದಲ್ಲಿ ದೇವರೇನು ಮಾತನಾಡುತ್ತಾರೋ ಎಂದು ಕಾಯ್ತಾ ಇದ್ದೀರಲ್ವ? ದೇವರಿಗೆ ಸಮಯ ಕೊಟ್ಟು ಮಿಕ್ಕ ಕಾರ್ಯಗಳನ್ನು ಆಮೇಲೆ ಮಾಡೋಣ ಅಂತ ಬಂದಿದ್ದೀರಲ್ವ? ದೇವರು ನಿಮ್ಮನ್ನು ಹೇರಳವಾಗಿ ಅನುಗ್ರಹಿಸಲಿ, ನಿಮ್ಮನ್ನು ಉನ್ನತಿಗೆ ತರಲಿ, ನಿಮ್ಮೊಟ್ಟಿಗೆ ದೇವರು ಮಾತನಾಡಿ ತನ್ನ ವಾಕ್ಯದಿಂದ ನಿಮ್ಮನ್ನು ಬಲಪಡಿಸಲಿ. ನನ್ನ ಪ್ರಿಯ ದೇವಜನವೇ, ನಮಗೇನಾದರೂ ಕಷ್ಟ ಪ್ರಯಾಸ ಬಂದಾಗ ಯಾರಾದರೂ ದೂರದಿಂದ ಫೋನ್ ಮಾಡಿ ನಾನಿದ್ದೀನಿ, ನಾನು ಸಹಾಯ ಮಾಡ್ತೀನಿ ಅಂತ ಹೇಳುವುದಕ್ಕೂ, ಇಲ್ಲ ನಾನೇ ಬರ್ತಾ ಇದ್ದೀನಿ, ನಾನೇ ಬಂದು ನೋಡ್ಕೊಳ್ತೀನಿ ಅಂತ ಹೇಳೋದಕ್ಕೂ ವ್ಯತ್ಯಾಸ ಇದೆಯಲ್ವಾ? ಯಾವುದು ಉತ್ತಮ? ಫೋನಲ್ಲಿ ಮಾತನಾಡಿ ನಮಗೆ ಆಶ್ವಾಸನೆ ನೀಡುವುದಾ, ಇಲ್ಲ ನಾನು ಬರ್ತಾ ಇದ್ದೀನಿ ಅಂತ ಹೇಳುವುದಾ? ಬರ್ತಾ ಇದ್ದೀನಿ ಅಂತ ಹೇಳುವಾಗ ನಮಗೆ ಒಂದು ಧೈರ್ಯ ಬರ್ತದೆ. ದೂರದಿಂದ ಸಾವಿರ ಮಾತುಗಳನ್ನು ಹೇಳಬಹುದು, ಹತ್ತಿರ ಬಂದು ಒಂದು ಮಾತು ಹೇಳಿದರೆ ಅದರ ಬೆಲೆ, ಅದರ ಪ್ರಾಮುಖ್ಯತೆ ಹೆಚ್ಚಾಗುತ್ತದೆ. ದೇವರು ನಿಮ್ಮ ನನ್ನ ಕುರಿತಾಗಿ ಪರಲೋಕದಿಂದ ನಮಗೆ ಆಶ್ವಾಸನೆ ಕೊಡುವವರು ಮಾತ್ರ ಅಲ್ಲ, ತಾನೇ ಬಂದು ನಿಮ್ಮನ್ನು ರಕ್ಷಿಸುವನು ಎಂದು ಹೇಳುತ್ತಾ ಇದೆ. ಹಾಗಾದರೆ ಬನ್ನಿ, ಇದರಿಂದ ಮುಖ್ಯವಾದಂಥ ದೇವರ ವಾಕ್ಯವನ್ನು ಓದಿಕೊಳ್ಳೋಣ. ಯೆಶಾಯನ ಪ್ರವಾದನೆಯ ಗ್ರಂಥ ಮೂವತ್ತ ಐದನೆಯ ಅಧ್ಯಾಯ ನಾಲ್ಕನೆಯ ವಚನ. ಭಯಭ್ರಾಂತ ಹೃದಯರಿಗೆ ಬಲಗೊಳ್ಳಿರಿ, ಹೆದರಬೇಡಿರಿ, ಇಗೋ ನಿಮ್ಮ ದೇವರು ಮುಯ್ಯಿ ತೀರಿಸುವುದಕ್ಕೂ ದೈವಿಕ ಪ್ರತಿಫಲವನ್ನು ಕೊಡುವುದಕ್ಕೂ ಬರುವನು, ತಾನೇ ಬಂದು ನಿಮ್ಮನ್ನು ರಕ್ಷಿಸುವನು ಎಂದು ಹೇಳಿರಿ ಎಂದು ಹೇಳುತ್ತಾ ಇದೆ. ಹಲ್ಲೆಲೂಯಾ. ಎಂಥ ಒಳ್ಳೆ ಮಾತಲ್ಲ, ತಾನೇ ಬಂದು ನಿಮ್ಮನ್ನು ರಕ್ಷಿಸುವನು. ದೂರದ ಬೆಟ್ಟ ನುಣ್ಣಗೆ ಅನ್ನುವಂಥ ರೀತಿಯಲ್ಲಿ ದೂರದ ಮಾತು ಹಿಂಪು. ಫೋನಲ್ಲಿ ಮಾತಾಡುವಂಥ ವಿದೇಶಗಳಿಂದ, ದೂರದ ಊರುಗಳಿಂದ ನಮಗೆ ಕೊಡುವಂಥ ಭರವಸೆಯ ಮಾತುಗಳು ಹಿಂಪಾಗಿರುತ್ತವೆ, ಆದರೆ ಕಾರ್ಯರೂಪಕ್ಕೆ ಬರೋದಿಲ್ಲ. ಅವು ಖಂಡಿತ ಹತ್ತಿರವಿಲ್ಲದ ಮಾತುಗಳು, ಹತ್ತಿರಕ್ಕೆ ಬಾರದ, ಜೊತೆಯಲ್ಲಿರದ ಮಾತುಗಳು ವ್ಯರ್ಥವಾದ ಮಾತುಗಳು. ಸಾವಿರ ಮಾತುಗಳು ಮಾತಾಡ್ಬೋದು, ಪ್ರಯೋಜನಕ್ಕೆ ಬರಲಿಲ್ಲ, ನಮ್ಮ ಉಪಯೋಗಕ್ಕೆ ಬರಲಿಲ್ಲ ಅಂತ ಹೇಳಿದರೆ ಏನು ಪ್ರಯೋಜನ? ನನ್ನ ಪ್ರಿಯ ದೇವಜನವೇ, ಇವತ್ತು ದೇವರು ನಿಮಗೂ ನನಗೂ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಯಾರು ಭಯಭ್ರಾಂತ ಹೃದಯರಾಗಿದ್ದಾರೋ, ನಾವು ನೋಡಿ, ಒಂದು ದಿವಸ ಆರಾಮಾಗಿರ್ಬೋದು, ಕೆಲವು ಸಾರಿ ಒಂದು ಟೆನ್ಷನ್ಸ್ ಬರ್ತದೆ. ಯಾರಿಂದ ಬರುತ್ತದೆ, ಯಾಕೆ ಬರುತ್ತದೆ, ಯಾವಾಗ ಬರುತ್ತದೆ ಗೊತ್ತಾಗಲ್ಲ. ಆದರೂ ನಮ್ಮ ಹೃದಯ ಏನೋ ಒಂದು ಕಳವಳಗಳಿಗೆ ಒಳಗಾಗುತ್ತದೆ. ನಿಜನ ಇಲ್ವ ನೀವೇ ಹೇಳಿ. ಈ ದಿನ ಇದ್ದ ಸಮಸ್ಯೆ ತೀರಿತು ಅನ್ನುವಷ್ಟರಲ್ಲಿ ಇನ್ನೊಂದು ಸಮಸ್ಯೆ ಉಂಟಾಗ್ತದೆ. ಇವರಿಂದ ಬಂದ ಸಮಸ್ಯೆ ಪರಿಷ್ಕಾರ ಪರಿಷ್ಕಾರ ಆಗುವಷ್ಟರಲ್ಲಿ ಇನ್ನೊಬ್ಬರಿಂದ ಸಮಸ್ಯೆ ಬರ್ತದೆ. ಇದೇನಿದು, ಮನುಷ್ಯನ ಜೀವಿತಕ್ಕೆ ನೆಮ್ಮದಿನೇ ಇಲ್ವಾ? ಅಲೆಗಳ ನಂತರ ಅಲೆಗಳು ಬರುವಂತೆ ನಮ್ಮ ಜೀವಿತದಲ್ಲಿ ಕಷ್ಟಗಳ ನಂತರ ಕಷ್ಟಗಳು ಬಂದು ಭಯಭ್ರಾಂತಿ. ಕೆಲವು ಸಂದರ್ಭಗಳಲ್ಲಿ ಮಕ್ಕಳಿಗೆ, ಮಕ್ಕಳ ಆರೋಗ್ಯ, ಮಕ್ಕಳ ಭವಿಷ್ಯ, ಮನೆಯವರ ಭವಿಷ್ಯ, ಇವುಗಳನ್ನು ಯೋಚನೆ ಮಾಡಿ ಮಾಡಿ ನಮಗೆ ಸಾಕಾಗುತ್ತದೆ. ಇವತ್ತು ನಿಮ್ಮ ಹೃದಯ ಭಯ ಭ್ರಾಂತಿಯಿಂದ ಇರಬಹುದು. ಅದಕ್ಕೆ ಇಲ್ಲಿ ಹೇಳ್ತಾ ಇರೋದು ಭಯಭ್ರಾಂತ ಹೃದಯರಿಗೆ. ಇವತ್ತು ನಿಮ್ಮ ಹೃದಯ ಸಮಾಧಾನವಾಗಿದ್ದರೆ ದೇವರಿಗೆ ಸ್ತೋತ್ರ. ನಿಮ್ಮ ಕುಟುಂಬ ಸಮಾಧಾನವಾಗಿದ್ದರೆ ದೇವರಿಗೆ ಸ್ತೋತ್ರ. ಯಾಕೆಂದರೆ ದೇವರು ನಿಮ್ಮನ್ನು ಆಶೀರ್ವದಿಸಿ ಆ ಸ್ಥಾನವನ್ನು, ಆ ಪರಿಸ್ಥಿತಿಯನ್ನು ಏರ್ಪಡಿಸಿದ್ದಾರಲ್ಲ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಈ ದಿನ ನನ್ನ ಪ್ರೀತಿಯ ದೇವಜನವೇ, ಭಯಭ್ರಾಂತ ಹೃದಯರಿಗೆ, ಭಯಭ್ರಾಂತ ಹೃದಯರಿಗೆ ಹೇಳುತ್ತಿರುವ ಮಾತು, ಇವತ್ತು ನಾನು ಸುಖವಾಗಿ ಸಮಾಧಾನವಾಗಿ ಇದ್ದರೆ, ಅಂದರೆ ಕ್ರಿಸ್ತ ವಿಶ್ವಾಸದಲ್ಲಿರುವಂಥ ನಾನು, ನನಗೇನು ತೊಂದರೆ ಇಲ್ಲಪ್ಪ, ನಾನು ಚೆನ್ನಾಗಿದ್ದೀನಪ್ಪ ಅಂತ ಹೇಳುವುದಲ್ಲ. ನಮ್ಮ ಹಾಗೆ ಕ್ರಿಸ್ತಿಯ ಸಹೋದರ ಸಹೋದರಿಯರು ಬೇರೆ ರಾಜ್ಯಗಳಲ್ಲಿ, ಬೇರೆ ದೇಶಗಳಲ್ಲಿ ಕ್ರಿಸ್ತನ ನಿಮಿತ್ತ, ವಾಕ್ಯದ ನಿಮಿತ್ತ, ಸುವಾರ್ತೆಯ ನಿಮಿತ್ತ, ಸೇವೆಯ ನಿಮಿತ್ತ ಓಡಾಡ್ತಾರೆ, ಪ್ರಯಾಸ ಪಡ್ತಾರೆ. ಅಂಥವರಿಗಾಗಿ, ಭಯಭ್ರಾಂತರಾಗಿರುವಂಥವರಿಗಾಗಿ ಪ್ರಾರ್ಥಿಸಿ ಆದರೂ ಪ್ರಾರ್ಥಿಸಬೇಕು. ಸರಿ, ಇಲ್ಲಿ ಭಯಭ್ರಾಂತ ಹೃದಯರಿಗೆ ಹೇಳ್ತಾ ಇದ್ದಾರೆ, ಬಲಗೊಳ್ಳಿರಿ, ಹೆದರಬೇಡಿರಿ. ಆಮೇನ್. ಇದು ನೋಡಿ ಎಂಥ ಒಂದು ವಾಕ್ಯ ಹೇಳುತ್ತಾ ಇದೆ ಅಂದರೆ, ನಾವು ಎಷ್ಟೋ ಸಾರಿ ಬೈಬಲನ್ನು ಎಷ್ಟೋ ಕಡೆಗಳಲ್ಲಿ ಹೆದರಬೇಡಿರಿ ಅನ್ನೋ ಪದಗಳನ್ನು ಓದುತ್ತಾ ಇರ್ತೇವೆ. ಆದರೆ ಯೆಶಾಯನ ಪ್ರವಾದನೆಯ ಗ್ರಂಥದಲ್ಲಿ ಭಯಭ್ರಾಂತ ಹೃದಯರಿಗೆ ಬಲಗೊಳ್ಳಿರಿ, ಹೆದರಬೇಡಿರಿ ಎಂದು ಹೇಳುತ್ತಾ ಇದೆ. ಆಮೇನ್. ಯಾಕೆ ಪ್ರಿಯ ದೇವಜನವೇ, ನಿಮ್ಮ ದೇವರು ಮುಯ್ಯಿ ತೀರಿಸುವುದಕ್ಕೂ, ಒಂದು ಮುಯ್ಯಿ ತೀರಿಸುವುದಕ್ಕೂ, ಎರಡು ದೈವಿಕ ಪ್ರತಿಫಲವನ್ನು ಕೊಡುವುದಕ್ಕೂ ಬರುವನು. ಮುಯ್ಯಿ ತೀರಿಸೋದಂದರೆ ನಮ್ಮ ಶತ್ರುಗಳನ್ನು ಕೊಲ್ಲಲಿಕ್ಕಾಗಿ ಅಲ್ಲ, ನಮ್ಮ ಮಾರ್ಗವನ್ನು ಸರಾಗ ಮಾಡಲಿಕ್ಕೆ, ನಮ್ಮ ಜೀವಿತಗಳನ್ನು ತಿದ್ದುವುದಕ್ಕೆ, ಕೆಟ್ಟು ಹೋಗಿರುವ ನಮ್ಮ ಜೀವಿತಗಳನ್ನು ಸರಿಪಡಿಸುವುದಕ್ಕೆ. ಆದರೆ ಇಲ್ಲಿ ನಂತರ ವಿಷಯ ಏನಂದರೆ, ನಿಜ ಆತನು ಹೆದರಬೇಡ್ರಿ ಅಂತ ಹೇಳ್ತಾ ಇದ್ದಾರೆ, ಬಲಗೊಳ್ಳಿರಿ ಎಂದು ಹೇಳುತ್ತಾ ಇದ್ದಾರೆ. ಈ ದಿನಗಳಲ್ಲಿ ನಾವು ದೂರದಲ್ಲಿರುವವರು ಫೋನ್ ಮಾಡಿಬಿಟ್ಟು, ನೀನು ಹೆದರಬೇಡ, ಭಯಪಡಬೇಡ, ನಾನಿದ್ದೀನಿ, ನಾವೆಲ್ಲ ಇದ್ದೀವಿ ಅಂತ ಹೇಳ್ಬೋದು. ನಾನು ಯಾವಾಗಲೂ ಹೇಳ್ತಾ ಇರ್ತೀನಲ್ವ, ಸ್ಮಶಾನದಲ್ಲಿ ಕೊಟ್ಟ ಮಾತು ಸ್ಮಶಾನಕ್ಕೆ ಸೀಮಿತ ಅಂತೆ. ಅಂದರೆ ಯಾರದಾದರೂ ಕುಟುಂಬದಲ್ಲಿ ಯಾರಾದರೂ ಮರಣಿಸಿದರೆ ಅವರ ಮನೆಯವರಿಗೂ ಮಕ್ಕಳಿಗೂ ನಾವೆಲ್ಲ ಇಲ್ವಾ, ನಾವು ನೋಡ್ಕೊಳ್ಳಲ್ವಾ, ನಾವಿದ್ದೀವಿ, ಏನೇ ಕಷ್ಟ ಅಂದ್ರೂ ಒಂದು ಫೋನ್ ಮಾಡು, ನಾನಿದ್ದೀನಲ್ವಾ, ನಾವಿದ್ದೀವಲ್ವಾ ಅಂತ ಹೇಳ್ತಾರೆ. ಒಂದು ವೇಳೆ ನಿಜವಾದ ಕಷ್ಟ ಬಂದಾಗ ಫೋನ್ ಮಾಡಿದರೆ ತೆಗೆಯೋದಿಲ್ಲ. ಗೊತ್ತಾದರೆ ಅಯ್ಯೋ ಎಲ್ಲಿ ಈಗ ಅಂದ್ಬಿಡ್ತಾರೆ. ಸ್ಮಶಾನದಲ್ಲಿ ಅಂದರೆ ದುಃಖದಲ್ಲಿ ಕೊಟ್ಟ ಮಾತು ದುಃಖಕ್ಕೆ ಸೀಮಿತ. ಎಷ್ಟೋ ಜನರ ಜೀವಿತ ಇದೇ ರೀತಿಯಲ್ಲಿ ಭಯಭ್ರಾಂತರಾದಾಗ, ಸಾಲಕ್ಕೆ ಹೆದರಿದಾಗ, ಫೀಸುಗಳು ಕಟ್ಟಬೇಕಾದಾಗ, ಅನಾರೋಗ್ಯದ ಪರಿಸ್ಥಿತಿಗಳು ಬಂದಾಗ ಫೋನ್ ಮಾಡಿದರೆ ಇರುವಂಥವರು ಹೊಂದಿರುವಂಥವರು ಕೊಡದೆ ದೇವಜನರು ಏನು ಮಾಡ್ತಾರೆ ಗೊತ್ತಾ? ಅವರು ತಮ್ಮಲ್ಲಿ ಬಚ್ಚಿಟ್ಟುಕೊಳ್ತಾರೆ. ನಮಗೆ ಬಾಯಿ ಮಾತಲ್ಲಿ ಉಪಚಾರ ಮಾಡ್ತಾರೆ, ಮೂಗಿನ ಮೇಲೆ ಬೆಣ್ಣೆ ಸವರಿದ ಹಾಗೆ ಸವರುತ್ತಾರೆ, ನುಣುಪಾದ ಬೆಣ್ಣನೆ ಬೆಣ್ಣೆಯ ಮಾತುಗಳು ಮಾತಾಡ್ತಾರೆ. ಆದರೆ ನಿಜವಾಗಿ ಕಷ್ಟ ಬಂದರೆ ಸಹಾಯ ಮಾಡಲ್ಲ. ಇದನ್ನು ದೇವರ ವಾಕ್ಯ ನಿಮ್ಮ ಜೀವಿತಕ್ಕೆ ಒಂದು ಮಾತು ಹೇಳ್ತಾ ಇದೆ, ಜ್ಞಾಪಕ ಇಟ್ಕೊಳ್ಳಿ. ಭಯಭ್ರಾಂತರಾಗಿರುವಂಥ ನಿಮಗೆ ದೇವರು ಬಾಯಿ ಮಾತಿನಲ್ಲಿ ಬಲಗೊಳ್ಳಿರಿ, ಹೆದರಬೇಡಿರಿ ಅಂತ ಮಾತ್ರ ಹೇಳುವುದಿಲ್ಲ. ಬದಲಾಗಿ ಆ ವಾಕ್ಯ ಹೇಳುತ್ತಾ ಇದೆ, ಆತನು ಮುಯ್ಯಿ ತೀರಿಸುವುದಕ್ಕೆ ಬರ್ತಾನೆ, ಪ್ರತಿಫಲ ಕೊಡುವುದಕ್ಕೆ ಬರ್ತಾನೆ, ತಾನೇ ಸ್ವತಃ ಬಂದು ನಿಮ್ಮನ್ನು ರಕ್ಷಿಸ್ತಾನೆ. ಆಮೇನ್. ಎಂಥ ಒಂದು ದೈವಿಕವಾದಂಥ ಕಾರ್ಯ ಅಲ್ವಾ? ನಾನೇ ಬಂದು ನಿಮ್ಮನ್ನು ರಕ್ಷಿಸುವೆನು. ಆಮೇನ್, ಹಾಲೆಲೂಯ. ಇವತ್ತು ವಾಕ್ಯವನ್ನು ಕೇಳುತ್ತಿರುವಂಥ ನನ್ನ ಪ್ರೀತಿಯ ಸಹೋದರಿ, ದೇವಜನರೇ, ಆಸ್ಪತ್ರೆಯಲ್ಲಿ ನೀವಿರುವಾಗ, ಹಣಕಾಸಿನ ತೊಂದರೆಯಲ್ಲಿರುವಾಗ, ಶತ್ರುಗಳ ಕಾಟದಲ್ಲಿರುವಾಗ ದಯಮಾಡಿ ಮನುಷ್ಯರು ಯಾರಾದರೂ ಬರ್ತಾರಾ ಎಂದು ಎದುರು ನೋಡಬೇಡ್ರಿ. ಯಾರಾದರೂ ನಮ್ಮವರು, ಸ್ವಂತದವರು, ಬಂಧದವರು ಬರ್ತಾರಾ ಅಂತ ನೋಡಬೇಡ್ರಿ. ನೀವು ದೇವರೇ, ನೀನು ಬಾಪ್ಪ, ನೀನು ಬಂದರೆ ನನಗೆ ಧೈರ್ಯ, ನೀನಿದ್ದರೆ ನಾನು ಎದುರಿಸಬಲ್ಲೆ, ನೀನಿದ್ದರೆ ನನಗೆ ಉತ್ ನಾನು ಅವರಿಗೆ ಉತ್ತರ ಕೊಡಬಲ್ಲೆ, ಅವರು ಕೇಳುವ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡಬಲ್ಲೆ, ಅವರು ಎದುರಿಸುವ ಎದುರಿಸುವಿಕೆಗೆ ಧೈರ್ಯವಾಗಿ ನಿಂತುಕೊಳ್ಳಬಲ್ಲೆ.
ಏನಕ್ಕಾದರೂ ಆಗಲಿ ನಮಗೆ ಆ ಒಂದು ಹುಮ್ಮಸ್ಸು, ಧೈರ್ಯ ದೇವರು ಕೊಡಬೇಕಾದರೆ ನನ್ನ ಪ್ರಿಯ ದೇವಜನವೇ, ನೀವು ನಾನು ನಿಂತುಕೊಳ್ಳಬೇಕು. ನೀವು ನಾವು ನೋಡುತ್ತಾ ಇದ್ದೇವೆ, ಒಂದು ಸಾರಿ Yesu ಸ್ವಾಮಿ ತಾನೇ ಹೋಗಿ ದೆವ್ವಗಳಿಂದ ಪೀಡಿತನಾಗಿರುವಂಥ ದಂಡು ಎಂದು ಹೇಳುವಂಥ ಒಬ್ಬ ವ್ಯಕ್ತಿಯ ಜೀವಿತವನ್ನು ಮಾರ್ಪಡಿಸುತ್ತಾರೆ. ನೀವು ವಾಕ್ಯವನ್ನು ಓದುವುದಾದರೆ Yesu ಸ್ವಾಮಿ ಆ ಒಂದು ಕೆರೆಯನ್ನು ದಾಟಿ ಒಂದು ಸ್ಥಳಕ್ಕೆ ಹೋಗುತ್ತಾರೆ. ಗೆನೆಜರೇತ್ ಎಂಬ ಸ್ಥಳಕ್ಕೆ ಹೋಗಿ ಅಲ್ಲಿ ಏನು ನಡೆಯುತ್ತೆ ಅಂತ ನೀವು ಓದುವಾಗ ಮಾರ್ಕನು ಬರೆದ ಸುವಾರ್ತೆ ಐದನೇ ಅಧ್ಯಾಯ ಎರಡನೆಯ ವಚನದಲ್ಲಿ, Yesu ದೋಣಿಯಿಂದ ಇಳಿದು ಬಂದ ಕೂಡಲೇ ದೆವ್ವ ಹಿಡಿದವನೊಬ್ಬ ಸಮಾಧಿಯ ಗವಿಗಳೊಳಗಿದ್ದ ಆತನೆದುರಿಗೆ ಬಂದನು ಎಂದು ಹೇಳ್ತಾನೆ. ಆತನು ಅವನಿರುವ ಸ್ಥಳಕ್ಕೆ ಹೋದನು. ಕೆಲವು ಸಾರಿ ನಾವೇನು ಹೇಳ್ತೀವಿ ಗೊತ್ತಾ? ಓ, ಆಸ್ಪತ್ರೆಗಳಿಗೆ ಹೋಗಬೇಡಿ, ಇನ್ಫೆಕ್ಷನ್ ಆಗುತ್ತದೆ ಅಲ್ವಾ? ಅವರ ಮನೆಗೆ ಹೋಗಬೇಡ್ರಿ, ಅವರು ಸಾಲದಲ್ಲಿದ್ದಾರೆ. ಅವರ ಹತ್ರ ಹೋಗಬೇಡ್ರಿ, ಅವರು ಕಷ್ಟದಲ್ಲಿದ್ದಾರೆ. ಆ ಕಷ್ಟ, ಆ ಶಾಪ, ಅವರ ಮೇಲಿರುವಂಥ ಏನು ಹೇಳ್ತಾರೆ, ದೇವರ ಕೋಪ ನಮ್ಮ ಮೇಲೂ ಬಂದ್ಬಿಡ್ತದೆ. ಆ ಶನಿ ನಮ್ಮನ್ನು ಹಿಡಿದು ಬಿಡುತ್ತದೆ. ಅವ್ರಿಗೆ ಇಡುವ ಹಿಡಿದಿರುವ ಶನಿ ನಮ್ಮನ್ನು ಹಿಡಿದು ಬಿಡುತ್ತದೆ. ಅವ್ರಿಗಾಗಿರೋ ನೋವು ನಮಗೂ ಬಂದ್ಬಿಡ್ತದೆ. ಯಾಕೆ ಬೇಡ ಎಂದು ಹೇಳುತ್ತಾರೆ. ನನ್ನ ಪ್ರೀತಿಯ ದೇವಜನವೇ, ಇವತ್ತು ನೀವು ನಾನು ನಾವು ನೋಡುವಾಗ Yesu ಸ್ವಾಮಿ ಅಲ್ಲಿ ಹೋಗಿ ಆ ದೆವ್ವಗಳಿಂದ ಬಂಧಿಸಲ್ಪಟ್ಟ ಯಾರು ಅವನನ್ನು ಕಂಟ್ರೋಲ್ ಮಾಡೋಕ್ಕಾಗ್ತಾ ಇರಲಿಲ್ಲ. Yesu ಸ್ವಾಮಿಗೆ ಗೊತ್ತಿರಬಹುದು, ಹೇಳಿರಬಹುದು, ಆ ಡೇಂಜರ್ ಆದ ಪ್ಲೇಸಕ್ಕೆ ಹೋಗಬೇಡದು ಬೇಡ. ಶಿಷ್ಯರಿಗೆ ಗೊತ್ತಿರ್ಬೋದು, ಆ ಊರಿಗೆ, ಆ ಪ್ಲೇಸ್ಗೆ, ಆ ಸ್ಥಳಕ್ಕೆ ಹೋಗಬೇಡ ಅಂತ ಹೇಳ್ತೀವಲ್ವಾ, ಆ ರೀತಿ Yesu ಸ್ವಾಮಿಯಲ್ಲಿ ಹೋಗಬಾರ್ದು ಅಂತ ಹೇಳಿರಬಹುದು. ಆದರೂ ಆತನು ಹೋಗ್ತಾನೆ. ಅವನನ್ನು ಕಂಡು ಅವನಲ್ಲಿರುವಂಥ ಎಲ್ಲ ದುರಾತ್ಮಗಳನ್ನು Yesu ಸ್ವಾಮಿ ಬಿಡುಗಡೆ ಮಾಡ್ತಾರೆ. Yesu ಸ್ವಾಮಿ ದೂರದಿಂದಲ್ಲ, ಹತ್ತಿರಕ್ಕೆ ಹೋಗುತ್ತಾನೆ. ನನ್ನ ಪ್ರಿಯ ದೇವಜನವೇ, ಅವನು ನಗ್ನನಾಗಿದ್ದನು, ದೆವ್ವಗಳಿಂದ ಕೂಡಿದವನಾಗಿದ್ದನು, ತಿರಸ್ಕರಿಸಲ್ಪಟ್ಟವನಾಗಿದ್ದನು, ಯಾರೂ ಅವನ ಸಂಗಡ ಇರಲಿಲ್ಲ. ಸಮಾಧಿಗಳಲ್ಲಿ, ಗವಿಗಳಲ್ಲಿ, ಸರಪಣಿಗಳಲ್ಲಿ ವಾಸ ಮಾಡ್ತಾ ಇದ್ದನು. Yesu ಸ್ವಾಮಿ ಅವನ ಬಳಿಯಲ್ಲಿ ಹೋದನು. ನಿಮಗೆ ಮತ್ತೆ ಗೊತ್ತಿದೆ, Yesu ಸ್ವಾಮಿ ಮೂವತ್ತೆಂಟು ವರ್ಷದಿಂದ ಆ ಕೊಳದ ಬಳಿಯಲ್ಲಿ ಬಿದ್ದವನ ಬಳಿಗೆ ಹೋಗಿ, ಇವನು ಈ ರೀತಿ ಬಿದ್ದಿರುವುದು ತುಂಬ ದಿನಗಳಾಗಿರಬಹುದೆಂದು ನೆನೆಸಿ, ಯಾಕೆ ಏನಾಯಿತು ಎಂದು ಆತನ ಬಳಿಗೆ ಹೋಗಿ ಕೇಳಿದನು. ಆತನು ಹೇಳುತ್ತಾನೆ, ಅಯ್ಯ, ನಾನು ಹೋಗಿ ನೀರಿನಲ್ಲಿ ಇಳಿಯುವುದಕ್ಕಿಂತ ಮುಂಚೆ ಎಷ್ಟೋ ಜನರು ಇಳಿದು ಬಿಡುತ್ತಾರೆ. ನನಗಾಗ್ತಾ ಇಲ್ಲ. Yesu ಸ್ವಾಮಿ ಆತನ ಹತ್ತಿರಕ್ಕೆ ಹೋಗ್ತಾನೆ. Yesu ಸ್ವಾಮಿ ಕುಷ್ಠರೋಗಿಗಳ ಬಳಿಗೆ ಹೋಗುತ್ತಾನೆ. Yesu ಸ್ವಾಮಿ ಕೈಬಿಡಲ್ಪಟ್ಟವರ ಮನೆಗೆ ಹೋಗುತ್ತಾನೆ. ಸಮಾಜದಲ್ಲಿ ಹೀನವಾದವರ ಮನೆಗೆ ಹೋಗುತ್ತಾನೆ. ಜಕ್ಕಾಯನೆಂಬ ಮನೆಗೆ, ಮತ್ತಾಯನೆಂಬ ಮನೆಗೆ, ಬೇರೆ ಸತ್ತ ಮನೆಗೆ ಹೋಗುತ್ತಾನೆ. ಯಾರು ಹೋಗ್ತಾರೆ? ಸಂಬಂಧವಿಲ್ಲದೆ ಇರುವಂಥ ಸತ್ತ ಮನೆಗಳಿಗೆ ಹೋಗ್ತೇವಾ? ಶವಗಳ ಬಳಿಗೆ ಹೋಗುತ್ತೇವಾ? ರೋಗಿಗಳ ಬಳಿಗೆ ಹೋಗುತ್ತೇವಾ? ಸೆರೆಮನೆಗಳ ಇಲ್ಲಿ ಇರುವಂಥವರ ಬಳಿಗೆ ಹೋಗುತ್ತೇವಾ? ಸಾಲಗಳಲ್ಲಿ ಇರುವವರ ಮನೆಗೆ ಹೋಗುತ್ತೇವಾ? ಕುಟುಂಬದಲ್ಲಿ ಸಂತೋಷ ಇಲ್ಲದೆ, ಸಮಾಧಾನ ಇಲ್ಲದೆ ಇರುವಂಥ ಕುಟುಂಬಗಳಿಗೆ ಹೋಗುತ್ತೇವಾ? ಇವತ್ತು ನಿಮ್ಮ ಕುಟುಂಬ ಆ ರೀತಿಯಾಗಿ ಇರುವುದಾದರೆ Yesu ಸ್ವಾಮಿ ಮನುಷ್ಯರ ಹಾಗೆ ತಡೆಗಡುವುದಿಲ್ಲ, ಆತನೇ ಬರುತ್ತಾನೆ. ಆಮೇನ್, ಆಮೇನ್. ಇವತ್ತು ನೀವು ನಾನು ಕೇಳಬೇಕು, ಸ್ವಾಮಿ ನೀನೇ ಬಂದು ನಮ್ಮನ್ನು ರಕ್ಷಿಸು, ಸ್ವಾಮಿ ನೀನೇ ಬಂದು ನಮ್ಮನ್ನು ರಕ್ಷಿಸು ಎಂದು ದೇವರಲ್ಲಿ ನಾವು ಕೇಳಿಕೊಳ್ಳಬೇಕು. ವಿಮೋಚನಕಾಂಡ ಗ್ರಂಥದಲ್ಲಿ ಮೂವತ್ತ ಮೂರನೇ ಅಧ್ಯಾಯ ಹದಿನಾಲ್ಕನೇ ವಚನದಲ್ಲಿ, ಅದಕ್ಕೆ ಯೆಹೋವನು ನಾನೇ ನಿಮ್ಮ ಜೊತೆಯಲ್ಲಿ ಬಂದು ನಿಮಗೆ ವಿಶ್ರಾಂತಿಯನ್ನು ಉಂಟು ಮಾಡುವೆನು ಅಂದನು. ನೋಡಿದ್ರೆ ಈ ವಾಕ್ಯಗಳೇನಿದೆ, ಭಯಭ್ರಾಂತರಾಗಿರುವ, ಬಲಹೀನಗೊಂಡಿರುವ, ಹೆದರಿಕೆಯಲ್ಲಿರುವ, ಶತ್ರುಗಳಿಂದ ಬಾಧಿತವಾಗಿರುವ, ದೈವಿಕ ಪ್ರತಿಫಲ ಇಲ್ಲದೆ ಇರುವಂಥ ನಿಮ್ಮನ್ನು ನನ್ನನ್ನು ನೋಡಿ ಆತನೇ ಬಂದು ರಕ್ಷಿಸುವನು, ಆತನೇ ಬಂದು ಸಹಾಯ ಮಾಡುವನು. Yesu ಸ್ವಾಮಿಯೇ ಆ ಒಂದು ದೆವ್ವ ಪೀಡಿತವನನ್ನು ಕಂಡು ಗವಿಗಳಿಗೆ ಹೋಗಿ ಅವನನ್ನು ಸ್ವಸ್ಥ ಮಾಡಿದನು. ಅದೇ ರೀತಿಯಲ್ಲಿ ಯೇಸು ದೇವರು ಹೇಳುತ್ತಾನೆ ಆ ವಿಮೋಚನ ಕಾಂಡ ಗ್ರಂಥದಲ್ಲಿ, ನಾನೇ ಬಂದು ನಿಮಗೆ ವಿಶ್ರಾಂತಿಯನ್ನು ಉಂಟು ಮಾಡುವೆನು, ಯಾರನ್ನೂ ಅಲ್ಲ, ತಾನೇ ಬಂದು ನಿಮ್ಮನ್ನು ನಿಮಗೆ ವಿಶ್ರಾಂತಿಯನ್ನು ಉಂಟು ಮಾಡುವೆನು ಎಂದು ಹೇಳುತ್ತಾ ಇದ್ದಾರೆ. ಮುಪ್ಪಿನಲ್ಲಿರುವವರೇ, ಅನಾರೋಗ್ಯದ ಭಯದಲ್ಲಿರುವವರೇ, ಏನೋ ನನ್ನ ರಿಪೋರ್ಟ್ಸ್ ಎಲ್ಲ ಈ ಥರ ಇದೆ, ಟೆಸ್ಟ್ಗೆ ಹೋಗ್ತಾ ಇದ್ದೀವಿ ಅಂತ ಹೇಳುವವರೇ, ದೇವರು ನಿಮ್ಮನ್ನು ಕನಿಕರಿಸಲಿ, ಕರುಣಿಸಲಿ, ನಿಮಗೆ ಬೇಕಾದಂಥ ಎಲ್ಲ ಕೃಪಾ ವರದಾನಗಳನ್ನು ತುಂಬಿಸಲಿ, ನಿಮ್ಮ ಭಯಭ್ರಾಂತಿಯನ್ನು ತೆಗೆಯಲಿ, ಬಲಹೀನತೆಯನ್ನು ತೆಗೆಯಲಿ, ದೇವರ ವಾಕ್ಯ ಹೇಳಿದಾಗೆ ಹೆದರಿಕೆಯನ್ನು ತೆಗೆಯಲಿ, ನಿಮ್ಮ ಶತ್ರುಗಳಿಂದ ನಿಮ್ಮನ್ನು ತಪ್ಪಿಸಲಿ, ಪ್ರತಿಫಲವನ್ನು ದೇವರು ಒದಗಿಸಲಿ. ಅದೆಲ್ಲ ದೇವರು ತಾನೇ ಬಂದು ನಿಮಗೆ ಮಾಡುತ್ತಾನೆಂದು ದೇವರು ವಾಕ್ಯ ಹೇಳುತ್ತಾ ಇದೆ. ಇನ್ನೊಂದು ವಾಕ್ಯದಲ್ಲಿ ನಾವು ನೋಡುತ್ತಾ ಇದ್ದೇವೆ, ಜನರು ಪಾಪದಲ್ಲಿ ಸಿಕ್ಕಿ ಹಾಕಿಕೊಂಡ ಒಂದು ಸ್ತ್ರೀಯನ್ನು ಹಿಡ್ಕೊಂಡು ಬಂದು ಕಲ್ಲೆಸೆದು ಕೊಲ್ಲಬೇಕೆಂದು ಸಿದ್ಧರಾಗಿರುತ್ತಾರೆ. ಕಲ್ಲೆಸೆದು ಕೊಲ್ಲಲಿಕ್ಕೆ ಸಿದ್ಧರಾಗಿರುತ್ತಾರೆ. Yesu ಸ್ವಾಮಿ ಅಲ್ಲಿಗೆ ಬರ್ತಾರೆ.
ಇಲ್ಲವೇ Yesu ಸ್ವಾಮಿ ಬಳಿಗೆ ಅವರು ಬರ್ತಾರೆ, ನೋಡಿ ಈ ಥರ ಆಗಿದೆ. ಆತನು ಬಂದು ಹತ್ತಿರಕ್ಕೆ, ಸಮಸ್ಯೆ ಬಂತು ಅಂದರೆ ಕೆಲವರು ಏನು ಮಾಡ್ತಾರೆ, ಗೊತ್ತಾಯಿತು ಅಂದರೆ ದೂರನೇ ಇರ್ತಾರೆ, ಫೋನ್ ಎತ್ತೋದಿಲ್ಲ, ಮಾತಾಡೋದಿಲ್ಲ, ಯಾಕೆಂದರೆ ಸಮಸ್ಯೆ ಇದೆ ಅಂತ ಗೊತ್ತು. ಆದರೆ Yesu ಸ್ವಾಮಿ ಈ ಥರ ಸಮಸ್ಯೆ ಇದೆ, ಅಯ್ಯೋ ನನ್ನನ್ನು ಸಿಕ್ಕಿ ಹಾಕಿಸ್ಬೋದು, ಮೋಶೆ ಬಗ್ಗೆ ಪ್ರಶ್ನೆ ಕೇಳ್ಬೋದು ಇವರು, ನೀನು ಈಕೆ ಪರವಾ ಪರವಾಗಿನಾ ಇಲ್ಲ ಮೋಶೆಯ ಪರವಾಗಿನ ಹೇಳು ಅಂದಾಗ ಪಾಪ ಈ ಮಗಳ ಪರವಾಗಿ ನಿಲ್ಲಕ್ಕೂ ಆಗಲ್ಲ, ಮೋಶೆಯನ್ನು ಬಿಡಕ್ಕೂ ಆಗಲ್ಲ. ಆದರೆ ಅಂಥ ಪರಿಸ್ಥಿತಿಯನ್ನು ಆತನು ತಿಳಿದು ಅಲ್ಲಿಂದ ಹೋಗಿಬಿಡಲಿಲ್ಲ, ಬದಲಾಗಿ ಹತ್ತಿರಕ್ಕೆ ಬರ್ತಾನೆ. ಲೂಕನು ಬರೆದ ಸುವಾರ್ತೆಯಲ್ಲಿ ಇಪ್ಪತ್ತ ನಾಲ್ಕನೇ ಅಧ್ಯಾಯ ನಾವು ನೋಡುತ್ತಾ ಇದ್ದೇವೆ, ಹದಿನೈದನೇ ವಾಕ್ಯದಲ್ಲಿ, ಅವರು ಸಂಭಾಷಣೆಯಲ್ಲಿ ಚರ್ಚಿಸುತ್ತಿರುವಾಗ Yesu ತಾನೇ ಹತ್ತಿರಕ್ಕೆ ಬಂದು ಅವರ ಜೊತೆಯಲ್ಲಿ ಹೋದನು. ಇಲ್ಲಿ ನಾವು ನೋಡುತ್ತಾ ಇದ್ದೀವಿ, Yesu ಸ್ವಾಮಿ ಬಿಟ್ಟು ಬಿಟ್ಟು ಹೋಗುವವನಲ್ಲ, ತಾನೇ ಬಂದು ಜೊತೆಯಲ್ಲಿ ನಡೆದು ಹೋಗುವನು. ಆ ಸ್ತ್ರೀಯ ಬಗ್ಗೆ ನಾನು ಹೇಳಿದ ಹಾಗೆ ಆಕೆಗೆ ನ್ಯಾಯವನ್ನು ಒದಗಿಸಿಕೊಟ್ಟನು, ಆಕೆಯ ಆಕೆಯನ್ನು ಬಿಡಿಸಿದನು, ಆಕೆಗೆ ಎಚ್ಚರಿಸಿ ಹೇಳಿದನು, ಅಮ್ಮ ನೀನಿನ್ನ ಮೇಲೆ ಪಾಪ ಮಾಡಬೇಡ, ಪಾಪ ಮಾಡಿದರೆ ಇನ್ನು ಹೆಚ್ಚಿನ ಕೇಡು ಬಂದೀತು, ಮಾಡಬೇಡಮ್ಮ ಅಂತ ಹೇಳಿ ಕಳುಹಿಸ್ತಾರೆ. ಇವತ್ತು ವಾಕ್ಯವನ್ನು ಕೇಳುತ್ತಿರುವಂಥ ನನ್ನ ಪ್ರೀತಿಯ ದೇವಜನವೇ, ನಿಮ್ಮನ್ನು ನನ್ನನ್ನು ಬಿಡಿಸಲಿಕ್ಕಾಗಿ ಹಳೆಯ ಒಡಂಬಡಿಕೆಯಲ್ಲಿ ನಾವು ನೋಡುತ್ತೇವೆ, ಯೆಹೋವ ದೇವರು ತಾನೇ ಬಂದು ಅವರನ್ನು ವಿಶ್ರಾಂತಿ ಮಾಡಿ ಅವರಿಗೆ ಸಹಾಯ ಮಾಡಿದರು. ಹೊಸ ಒಡಂಬಡಿಕೆಯಲ್ಲಿ ನಾವು Yesu ಸ್ವಾಮಿಯನ್ನು ನೋಡುತ್ತಾ ಇದ್ದೇವೆ. ಆತನೇ ಬಂದು ಎಷ್ಟೋ ಜನರಿಗೆ ಸಹಾಯ ಮಾಡುತ್ತಾರೆ, ಬಂದು ಮುಟ್ಟುತ್ತಾರೆ, ಬಂದು ಮನೆಗಳನ್ನು ಸಂಧಿಸುತ್ತಾರೆ, ಅವರಿಗೆ ಉಪಕಾರವನ್ನು ಮಾಡುತ್ತಾರೆ. ದೇವಜನವೇ, ವಾಕ್ಯಗಳನ್ನು ಆಲಿಸುತ್ತಿರುವವರೇ, ನಿಮ್ಮ ನನ್ನ ಜೀವಿತದಲ್ಲಿ ಖಂಡಿತವಾಗಿಯೂ ದೇವರು ತಾನೇ ಬರಲಿಕ್ಕೆ ಶಕ್ತನಾಗಿದ್ದಾನೆ. ನಿಮ್ಮನ್ನು ನನ್ನನ್ನು ಬಿಡಿಸಲಿಕ್ಕೆ ಶಕ್ತನಾಗಿದ್ದಾನೆ. ಯಾವಾಗ ಈ ಒಂದು ಇಬ್ಬರು ನಾವು ನೋಡುತ್ತಾ ಇದ್ದೇವೆ, ಪ್ರಯಾಣ ಮಾಡಿ ಹೋಗುತ್ತಿರುವಾಗ, ಓಕೆ, ಯೆರೂಸಲೇಮಿನಿಂದ ಯೆರಿಕೋಗೆ ಅವರು ನಡೆಯುತ್ತಿರುವಾಗ ದಾರಿ ಮಧ್ಯದಲ್ಲಿ Yesu ಸ್ವಾಮಿ ತಾನೇ ಬರುತ್ತಾನೆ. ಕಾರಣ, ಅವರ ಹೃದಯವು ಬಹಳ ದುಃಖಗೊಂಡಿತ್ತು, ಬಹಳ ಅವರು ಏನೆಂದರೆ ದುಃಖಾಕ್ರಾಂತರಾಗಿದ್ದರು, ನೋವಿನಲ್ಲಿದ್ದರು, ಅಸಮಾಧಾನದಲ್ಲಿದ್ದರು. ಅವರಿಬ್ಬರು ಮಾತಾಡ್ಕೊಂಡು ಹಿಂಗೆ ಆಗಬಾರ್ದಾಗಿತ್ತು, Yesuವಿಗೆ ಹಿಂಗೆ ಆಗಬಾರ್ದಾಗಿತ್ತು ಅಂತ ನಡ್ಕೊಂಡು ಹೋಗ್ತಾ ಇದ್ದಾರೆ. ನಾವು ನೋಡುತ್ತಾ ಇದ್ದೇವೆ, ಎರಡು ಮೂರು ದಿನಗಳು ಅವರಲ್ಲೇ ಇದ್ದುಕೊಂಡು ಎಲ್ಲ ವಿಚಾರಣೆ ಮಾಡ್ತಾರೆ. ಹಿಂತಿರುಗಿ ಊರಿಗೆ ಹೋಗುವಾಗ Yesu ತಾನೇ ಬಂದು ಅವರ ಜೊತೆಯಲ್ಲಿ ಹತ್ತಿರಕ್ಕೆ ಬಂದು ಅವರ ಜೊತೆಯಲ್ಲಿ ಹೋದನು. ಇವತ್ತು ಭಯಭ್ರಾಂತರಾಗಿ ಚಿಂತೆಯಲ್ಲಿ ದುಃಖದಲ್ಲಿ ನೀವಿದ್ದೀರಾ? ನಿಮ್ಮ ಸಂಗಡ ದೇವರಿಲ್ವಾ? ಗಂಡ ಹೆಂಡತಿಯರು ಇಬ್ಬರು ದುಃಖದಲ್ಲಿದ್ದೀರಾ?
ಏನ್ರೀ ಮಾಡೋದು, ಏನೇ ಮಾಡೋದು ಅಂತ ಹೇಳಿ ಗಂಡ ಹೆಂಡತಿಯರಿಬ್ಬರು ದುಃಖಕ್ರಾಂತರಾಗಿದ್ದೀರಾ? ತಂದೆ ತಾಯಿ ಮಕ್ಕಳು ಈ ಥರ ಆಗ್ಬಿಟ್ಟಿದೆಯಲ್ಲ, ಏನು ಮಾಡೋದು ಅಂತ ದುಃಖಕ್ರಾಂತರಾಗಿದ್ದೀರಾ? ನಿಮ್ಮ ಮಧ್ಯದಲ್ಲಿ ದೇವರಿದ್ದಾನೆ ಎಂಬುದನ್ನು ನೀವು ಗುರುತಿಸ್ತಾ ಇಲ್ವಾ? ನಿಮ್ಮ ಜೊತೆಯಲ್ಲಿ ಬರ್ತಾನೆ ದೇವರು, ವಿಚಾರಿಸ್ತಾನೆ, ಏನಾಯಿತು, ಯಾಕೆ, ನಿನಗೇನು ಬೇಕು ಅಂತ ವಿಚಾರಿಸೋದಿಲ್ವಾ? ದೇವರು ಖಂಡಿತ ವಿಚಾರಿಸುವ ದೇವರಾಗಿದ್ದಾರೆ. ಆತನು ಒಳ್ಳೆಯವನು, ಆತನು ಪ್ರೀತಿ ಸ್ವರೂಪನಾದ ದೇವರು. ತಾನೇ ಬಂದು ನಿಮ್ಮ ಜೊತೆಯಲ್ಲಿ ನಡೆಯುತ್ತಾನೆ, ತಾನೇ ಬಂದು ನಿಮಗೆ ಸಹಾಯ ಮಾಡುತ್ತಾನೆ, ತಾನೇ ಬಂದು ನಿಮ್ಮನ್ನು ರಕ್ಷಿಸ್ತಾನೆ. ಆ ವ್ಯಭಿಚಾರಿಣಿ ಸ್ತ್ರೀಯನ್ನು ರಕ್ಷಿಸಿದ ಹಾಗೆ, ಮೂವತ್ತೆಂಟು ವರ್ಷದ ರೋಗದಿಂದ ಬಿದ್ದವನನ್ನು ರಕ್ಷಿಸಿದ ಹಾಗೆ, ಕುಷ್ಠರೋಗದಲ್ಲಿದ್ದವರನ್ನ ಮುಟ್ಟಿ ಬಿಡುಗಡೆ ಮಾಡಿದ ಹಾಗೆ ಹತ್ತಿರಕ್ಕೆ ಬಂದು ರಕ್ಷಿಸುವನು. Yesu ತಾನೇ ಬಂದು ನಿಮ್ಮನ್ನು ರಕ್ಷಿಸುವನು. ನಂಬಿರಿ, ಇದು ಬರೀ ಬಾಯಿ ಮಾತಿಗೆ ಅಂತ ಅಂದುಕೊಳ್ಳಬೇಡ್ರಿ. ಯಾರು ಭಯಭ್ರಾಂತರಾಗಿರುತ್ತಾರೋ ಅವರಿಗೆ ದೇವರ ವಾಕ್ಯ ಹೇಳುತ್ತಿರುವ ಮಾತು, ನಾನೇ ಬರುತ್ತಾನೆ. ಯಾಕೋಬನ ಪತ್ರಿಕೆ ಐದನೇ ಅಧ್ಯಾಯ ಏಳು ಎಂಟರಲ್ಲಿ, ಸಹೋದರರೇ, ಕರ್ತನು ಪ್ರತ್ಯಕ್ಷನಾಗುವ ತನಕ ದೀರ್ಘಶಾಂತಿಯಿಂದಿರಿ. ವ್ಯವಸಾಯಗಾರನನ್ನು ನೋಡಿರಿ, ಅವನು ಭೂಮಿಯ ಬೆಲೆಯುಳ್ಳ ಫಲಕ್ಕಾಗಿ ಕಾದಿದ್ದು ಹಿಂಗಾರು ಮುಂಗಾರು ಮಳೆಗಳು ಬರುವ ತನಕ ದೀರ್ಘಶಾಂತಿಯಿಂದಿರುವನು. ನೀವು ದೀರ್ಘಶಾಂತಿಯಿಂದಿರಿ, ನಿಮ್ಮ ಹೃದಯಗಳನ್ನು ದೃಢಪಡಿಸಿಕೊಳ್ಳಿರಿ, ಕರ್ತನ ಪ್ರತ್ಯಕ್ಷತೆಯು ಹತ್ತಿರವಾಯಿತು. ತಾನೇ ಬರ್ತಾನೆ, ಆತನ ಪ್ರತ್ಯಕ್ಷತೆ ಹತ್ತಿರವಾಗ್ತಾ ಇದೆ. ಇನ್ನು ಟೆಕ್ನಾಲಜಿ ಸ್ಪೀಡು ಇನ್ನು ಸ್ಲೋ ಇಲ್ಲ. ಮೊದಲು ಟೂ ಜಿ ಇತ್ತು, ಫೋರ್ ಜಿ ಬಂತು, ತ್ರೀ ಜಿ ಬಂತು, ಫೋರ್ ಜಿ ಬಂತು, ಫೈವ್ ಜಿ ಬಂತು, ತ್ರೀ ಜಿ ಬಂತು ಇಲ್ಲೋ ಗೊತ್ತಿಲ್ಲ, two G, four G, five G, ಈಗ ಸಿಕ್ಸ್ ಜಿಗೆ ಹೋಗ್ತಾ ಇದೆ ಸ್ಪೀಡ್. ಆದರೆ ದೇವರು ತಡ ಮಾಡ್ತಾ ಇದ್ದಾನೆ ಅಂತ ಅಂದುಕೊಳ್ಳಬೇಡ್ರಿ, ತಾನೇ ಬರ್ತಾನೆ, ನಿಮಗೆ ನ್ಯಾಯ ಒದಗಿಸುತ್ತಾನೆ, ನಿಮ್ಮ ಕಣ್ಣೀರನ್ನು ಒರೆಸುತ್ತಾನೆ, ನಿಮ್ಮ ನನ್ನ ನಿರೀಕ್ಷೆಯನ್ನು ನೆರವೇರಿಸಿಕೊಡುತ್ತಾನೆ. ದೇವರು ತಾನೇ ಬಂದು ನಿಮಗೆ ಸಹಾಯ ಮಾಡಿ ರಕ್ಷಿಸಬೇಕಾ? ನಿಮ್ಮ ಭಯಭ್ರಾಂತಿಯನ್ನು ತೆಗೆದು, ಬಲಹೀನತೆಯನ್ನು ತೆಗೆದು, ನಿಮ್ಮ ಹೆದರಿಕೆಯನ್ನು ತೆಗೆದು ಪ್ರತಿಫಲವನ್ನು ಕೊಡಬೇಕಾ? ದೇವರು ನಿಮಗೆ ಸಹಾಯ ಮಾಡಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಮ ತಂದೆಯಾದ ಪವಿತ್ರನಾದ ದೇವರೇ, ನಮ್ಮ ಕುಟುಂಬಗಳಲ್ಲಿ, ನಮ್ಮವರ ಜೀವಿತಗಳಲ್ಲಿ ಅನೇಕ ಭಯಗಳು, ಭ್ರಾಂತಿಗಳು, ಬಲಹೀನತೆಗಳು, ಹೆದರಿಕೆಗಳು ಉಂಟಾಗುತ್ತಾ ಇದೆಯಪ್ಪ. ಈಗೋ ನಾವು ನಿಮ್ಮಲ್ಲಿ ಬಲಗೊಂಡಂತೆ ನಮ್ಮ ಮನೆಯವರು ಕೂಡ ನಿಮ್ಮಲ್ಲಿ ಬಲಗೊಳ್ಳಬೇಕು, ಧೈರ್ಯಗೊಳ್ಳಬೇಕು, ಫಲ ಕೊಡಬೇಕು. ಅದಕ್ಕೆ ನೀವೇ ಬಂದು ನಮ್ಮನ್ನು ರಕ್ಷಿಸಬೇಕು, ಸಹಾಯ ಮಾಡಬೇಕು, ಉಪಕಾರ ಮಾಡಬೇಕು. ಪ್ರತಿನಿತ್ಯ ವಾಕ್ಯಗಳನ್ನು ನಾವು ಕೇಳುತ್ತಾ ಇದ್ದೇವೆ, ಧೈರ್ಯ ಹೊಂದುತ್ತಾ ಇದ್ದೇವೆ. ನೀವೇ ಬರುತ್ತೀರೆಂದು, ನೀವು ತಾನೇ ಬಂದು ನಮ್ಮನ್ನು ರಕ್ಷಿಸುತ್ತೀರೆಂದು ಎದುರು ನೋಡುತ್ತಾ ಇದ್ದೇವೆ. ಹಳೆಯ ಒಡಂಬಡಿಕೆಯಲ್ಲಿಯೂ ಹೊಸ ಒಡಂಬಡಿಕೆಯಲ್ಲಿಯೂ ನಿನ್ನ ಭಕ್ತರನ್ನು ನೀವು ಕೈ ಬಿಡಲಿಲ್ಲ, ನೀವೇ ಸ್ವತಃ ಬಂದ್ರಿಯಪ್ಪ. ಹೌದಪ್ಪ, ನೀವು ಬಂದರು, ನಿಮ್ಮ ದೂತರುಗಳನ್ನು ಕಳುಹಿಸಿದರು, ಅದು ನಿಮ್ಮ ಪ್ರಸನ್ನತೆಯೇ. ದೇವರೇ, ಎಷ್ಟೋ ಜನರಿಗೆ ಉಪಕಾರ ಮಾಡಿದ್ರಿ. ಕೈ ಬಿಡಲ್ಪಟ್ಟು ಮೂವತ್ತೆಂಟು ವರ್ಷಗಳಿಂದ ಕೊಳದ ಬಳಿಯಲ್ಲಿ ಬಿದ್ದವನನ್ನು ನೀನು ಕೈ ಬಿಟ್ಟಿಲ್ಲಪ್ಪ. ನೀನೇ ಇವನು ಹೀಗಾಗಿ ಬಹುದಿನವಾಗಿರಬಹುದೆಂದು ನೋಡಿ ಬಂದ್ರಿ ಅಪ್ಪ. ಯಾರೂ ಅವನ ಹತ್ತಿರಕ್ಕೆ ಬರಲಿಲ್ಲ, ಅವನನ್ನು ಮಾತಾಡಲಿಕ್ಕೆ ಯಾರೂ ಇರಲಿಲ್ಲ. ನೀವೇ ಅವನ ಬಳಿಗೆ ಬಂದ್ರಿ, ಅವನನ್ನು ಕೈ ಹಿಡಿದ್ರಿ, ಮೇಲೆತ್ತಿ ನಿನ್ನ ಹಾಸಿಗೆಯನ್ನು ಎತ್ತುಕೊಂಡು ಹೋಗು ಅಂತ ಹೇಳಿದ್ರಪ್ಪ. ಇವತ್ತು ನಮ್ಮ ಪರಿಸ್ಥಿತಿಗಳಿಂದ ಅದೇ ರೀತಿಯಲ್ಲಿ ನೀವು ನಮ್ಮನ್ನು ಮೇಲಕ್ಕೆಬ್ಬಿಸ್ರಿ, ನಮ್ಮನ್ನು ಬಿಡುಗಡೆ ಮಾಡಿರಿ, ಆಶೀರ್ವಾದ ಮಾಡಿರಿ ಅಪ್ಪ. Thank you Jesus. ಈ ಕುಟುಂಬಗಳು ಯಾರು ಈ ವಿಡಿಯೋನ ನೋಡಿ, ಈ ವಾಕ್ಯಗಳು ನನಗೆ ಧೈರ್ಯ ಕೊಟ್ಟಿವೆ, ನನ್ನ ದೇವರು ನನ್ನನ್ನು ಕೈ ಹಿಡಿಯುತ್ತಾರೆ, ನನ್ನನ್ನು ರಕ್ಷಿಸುತ್ತಾರೆ ಎಂದು ನಂಬಿ ಪ್ರಾರ್ಥಿಸುತ್ತಿದ್ದಾರೋ, ಯಾವ ವಿಷಯಗಳಲ್ಲಿ ಅವರನ್ನು ನೀನು ರಕ್ಷಿಸಬೇಕೋ ರಕ್ಷಿಸು. ಸಾಲ ಸುಳಿಯಿಂದಾಗಿರಬಹುದು, ಭಯಂಕರ ವೇದನೆಯ ರೋಗಗಳಿಂದಾಗಿರಬಹುದು, ಸಂಬಂಧಗಳು ಕೆಟ್ಟಿರುವುದಾಗಿರಬಹುದು, ಶತ್ರುವಿನ ಕಾಟಗಳಾಗಿರಬಹುದು, ಯಾವ ಕೃತ್ಯಗಳಾದರೂ ನೀನು ಬಂದು ರಕ್ಷಿಸಬಲ್ಲೆ ಯೇಸಪ್ಪ. ಈ ಮಾತನ್ನು ನಂಬಿ ಪ್ರಾರ್ಥನೆ ಮಾಡುವಂಥ ಈ ಭಕ್ತರ ಜೀವಿತದಲ್ಲಿ ಅದ್ಭುತ ಮಾಡು, ಆಶ್ಚರ್ಯಕರವಾದ ಕಾರ್ಯಗಳನ್ನು ಮಾಡು. ನಿನ್ನ ಕೃಪೆ ಕರುಣೆಗಳು ಕಾಣುವಂತೆ ಇವರನ್ನು ಅನುಗ್ರಹ ಮಾಡು ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಪ್ರಿಯ ದೇವರೇ, ನಿನಗೆ ಸ್ತೋತ್ರ. ನೀನೇ ಬಂದು ನಮ್ಮನ್ನು ರಕ್ಷಿಸುವುದಕ್ಕಾಗಿ ಸ್ತೋತ್ರ. ನಂಬಿ ಪ್ರಾರ್ಥಿಸಿದಂತೆ ಇವರನ್ನು ನೀನು ಕೈ ಬಿಡಬೇಡ. ಕರುಣಿಸು, ಅನುಗ್ರಹಿಸು, ಆಶೀರ್ವದಿಸು. ಎಲ್ಲ ಮಹಿಮೆ ನಿನಗೆ Yesuವಿನ ನಾಮದಲ್ಲಿ ಬೇಡುತ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರಿಯ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise the Lord Jesus.